ಒಂದು ಮೂರು ಸಂಘಗಳು ಅದಾವ. ಮೂರರಿಂದ ಇನ್ನೂರು ಸಂಘಗಳು ಅದಾವ. ಮೂರು ಸಾರಿ ಒಂದು ಎರಡು ನೂರು ಸಂಘಗಳು ಹರಿಹರದಲ್ಲೇ ಅದಾವ, ಎರಡು ತಾಲೂಕಿನಲ್ಲೇ ಅದಾವ. ನಾವು ಒಬ್ಬೊಬ್ಬರು ಒಂದೊಂದು ಹತ್ತು ಜನ ಕರ್ಕೊಂಡ್ಬಂದ್ರೆ ಒಂದೂರು ಎರಡು ಸಾವಿರ ಜನ ಹಾಕತ್ತೆ. ಆ ರೀತಿಯಾಗಿ ಮತ್ತು ನಮ್ಮ ಓಡಾಟ ಕನ್ನಡ ಪರ ಸಂಘಟನೆಗಳು, ಡಿ ಎಸ್ ಎಸ್ಸು, ಕಮ್ಯುನಿಸ್ಟು ಎಲ್ಲರೂ ಅದಾರಲ್ಲ, ಅವರೊಂದು ಐವತ್ತೈದು ಜನ ಕರ್ಕೊಂಡ್ಬಂದ್ರು ಕೂಡ ಮಕ್ಕಳ ಸಂಖ್ಯೆ ಕಡಿಮೆ ಇದ್ರೂ ಕೂಡ ನಮ್ಮ ಸಂಖ್ಯೆ ಹೆಚ್ಚಿಗೆ ಇರ್ತೈತಿ. ಜನಪ್ರತಿನಿಧಿಗಳು ಪ್ರಜಾಪ್ರಭುತ್ವದಲ್ಲಿ ಆಯ್ಕೆ ಆಗಿರ್ತಾರೆ, ನಗರಸಭಾ ಸದಸ್ಯರು, ಗ್ರಾಮ ಪಂಚಾಯತ್ ಮೆಂಬರು ಎಲ್ಲ ಸಾಲಿಡ್ ಒಂದು ಇಪ್ಪತ್ತು ಇಪ್ಪತ್ತು ಜನ ಕರ್ಕೊಂಡ್ಬರ್ಬೇಕು. ಅವಾಗ ಅವ್ರಿಗೆ ಮನವರಿಕೆ ಆಕತಿ. ಯಾಕಂದ್ರೆ ಪ್ರಜೆಗಳಿಗೆ ಗೊತ್ತಾಗಬೇಕಿದು ಪ್ರಜಾಪ್ರಭುತ್ವ ಅನ್ನೋದು ಏನನ್ನೋದು. ಬರೀ ಶಾಲೆ ಮಕ್ಕಳನ್ನ ಅಷ್ಟೇ ಉಪಯೋಗಿಸ್ಕೊಂತ ತಾವು ಒಂದು ಆದೇಶ ಮಾಡ್ರಿ, ಒಂದು ರಿಕ್ವೆಸ್ಟ್ ಮಾಡ್ಕೊಳ್ರಿ. ಗ್ರಾಮ ಎಲ್ಲ ಸದಸ್ಯರುಗಳು, ಗ್ರಾಮ ಪಂಚಾಯತ್ ಸದಸ್ಯರಾಗಿರ್ಬೋದು, ಸಾಲಿಡ್ ಒಂದು ಇಪ್ಪತ್ತು ಜನ ಸಾವಿರ ಜನ ಕರ್ಕೊಂಡ್ಬರ್ಬೇಕು. ನೋಡೋಕ್ಕಾದ್ರೂ ಜನ ಬರಬೇಕು, ತಿಳ್ಕೊಳಕ್ಕಾದ್ರೂ ಬರ್ಬೇಕು ಅಂತ ಅಂತ ತಿಳಿಸ್ಲಿ ಅಂತ ನಾವು ಜಿಲ್ಲಾಧಿಕಾರಿಗಳು ಕೂಡ ಹೇಳಿದ್ವಿ. ಅದೇ ರೀತಿಯಾಗಿ ಎಲ್ಲ ಸಂಘ ಸಂಸ್ಥೆಗಳು ಸುಮ್ಮನೆ ಬಂದು ಒಂದು ನಾಲ್ಕು ಜನ ಬಂದು ನಾವು ಈ ಸಂಘ ನಾನು ಆ ಸಂಘ ಅಂತ ನಾವು ಹೇಳ್ಕೊಂಡು ಹೋಗೋದೇ ನಮ್ಮನ್ನು ನೋಡಿ ನೋಡಿ ಸಾಕಾಗ್ಬಿಡುತ್ತೆ. ಅಟ್ಲೀಸ್ಟ್ ನಮ್ಮ ಜೊತೆಗೆ ಒಂದು ಹತ್ತರಿಂದ ಇಪ್ಪತ್ತು ಜನ ಕರ್ಕೊಂಬಂದು ಪ್ರಜಾಪ್ರಭುತ್ವದ ಬಗ್ಗೆ ಸಂವಿಧಾನ ಪೀಠಿಕೆ ಏನಾದರೂ ನೋಡಲಿ ಓದಲಿ ಅನ್ನೋ ದೃಷ್ಟಿಯಿಂದ ನಮ್ಮೆಲ್ಲ ನಮ್ಮ ಸ್ನೇಹಿತರಿಗೆ ನಾವು ಕೇಳ್ಕೊಂತೇವೆ. ಕನಿಷ್ಠ ಒಂದು ಇಪ್ಪತ್ತು ಜನ ನಾವು ಕರ್ಕೊಂಡು ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗೋಣ ಅಂತ ಹೇಳ್ತಾ ನನ್ನ ಎರಡು ಮಾತು ಮುಗಿಸ್ತೇನೆ. ದಯವಿಟ್ಟು ಹಿಂಗೆ ಒಂದು ಎರಡು ಮೂರು ನಿಮಿಷದ ಮಟ್ಟಿಗೆ ಅಭಿಪ್ರಾಯ.
ಅಧಿಕಾರಿಗಳು ಮಕ್ಕಳು ಯಾವ ಕಾರಣಲ್ಲ.
ಅವ್ರು ಹರಿಹರದಾರೆ,
ಹ್ಮ್ ಹ್ಮ್ ಎಲ್ಲ ವೇದಿಕೆ ಇದ್ರ ಮೇಲೆ ಸರ್.
ಹರಿಹರ. ಇಲ್ಲ ಇಲ್ಲ ಮತ್ತು ರಾಮಕೃಷ್ಣ ಸರ್.
ಮೊನ್ನೆ ನಾವು ಅಲ್ಲೇ ಸಲಹೆ ಕೇಳಿದ್ರು, ಇವರು ಜಿಲ್ಲಾಧಿಕಾರಿಗಳು ಕೇಳಿದ್ರು, ನಿಮ್ ನಿಮ್ ಸಲಹೆಗಳನ್ನ ಹೇಳ್ರಿ ಅಂತಂದು. ಅದಕ್ಕೆ ನಾನು ಹೇಳಿದೆ ಸರ್, ಈಗ ಹರಿಹರ ತಾಲೂಕು ಗ್ರಾಮಾಂತರ ಮತ್ತು ನಗರ ಭಾಗದಲ್ಲಿ ಮಾಲ ಸರಪಳಿ ಅನ್ಯಾಶ ಮೂವ್ ಆಗ್ತಾ ಇರೋದ್ರಿಂದ ಹರಿಹರ ಸಂಬಂಧಪಟ್ಟು ಅಲ್ಲಿ ಬಿ ಬಸಲಿಂಗಪ್ಪ, ಬಿ ಕೃಷ್ಣಪ್ಪ ಹುಟ್ಟಿದಂತ ಊರು. ಅಲ್ಲಿ ದಲಿತ ಸಂಘಟನೆಗಳು ಬಹಳ ಒಂದು ಜೋರಾಗಿದೆ ಮತ್ತೆ ಶಕ್ತಿಯುತವಾಗಿದೆ. ಅದರಿಂದ ನೀವು ಬರೀ ಇಲ್ಲಿ ಏನ್ ನಾವು ಸಭೆ ಬಂದೇವಿ ಅಷ್ಟೇ ಈ ವಿಷಯ ನಿಮ್ಗೆ ಗೊತ್ತಿರೋದು. ಯಾಕಂದ್ರೆ ಪತ್ರಿಕೆಯಲ್ಲೆಲ್ಲ, ಟಿವಿ ಒಳಗೆಲ್ಲ, ಒಂದು ಪತ್ರಿಕೆಯಲ್ಲ ಯಾವ್ಯಾವ್ದು ಇದು ಪ್ರಚಾರ ಇಲ್ಲ ಸರ್. ನಮ್ಗೆ ಅನುಮಾನ ಆಗೈತೆ, ಏನು ಬಾಲರ್ ಏನು ಯಶಸ್ವಿ ಆಗತ್ತೆ ಇಲ್ಲಪ್ಪ ಅಂತಂದು. ಯಾಕಂದ್ರೆ ಜನಸಾಮಾನ್ಯರಿಗೆ ಏನು ಗಮನ ಸೆಳೀತು ಅಂದ್ರೆ ಅದು ಕಾರ್ಯಕ್ರಮ ಯಶಸ್ವಿ ಆಗ್ಬೋದು. ಇದು ಬರೀ ಅಧಿಕಾರಿಗಳ ಮಟ್ಟದಲ್ಲೇ ಅದು ಇದು ಕಾರ್ಯಗಳು ಯಶಸ್ವಿಯಾಗಿ ನಡೀತಾ ಇದೆ ಇದುವರೆಗೂ ಇವತ್ತಿನವರೆಗೂ. ಅದಕ್ಕೆ ನಾವು ಜಿಲ್ಲಾಧಿಕಾರಿ ನನ್ನ ಒಂದು ಅಭಿಪ್ರಾಯ ಅಂದ್ರೆ ಸರ್, ಗ್ರಾಮಾಂತರ ಮತ್ತು ನಗರ ಭಾಗದಲ್ಲಿ ಎಲ್ಲ ಕಂತೆ ಇದು ಮಾಡಿಸಿದ್ವಿ.
ಗಮನ ಸೆಳೀತದೆ ಸರ್. ಈ ಭಾನುವಾರ ಈ ಥರ ಕಾರ್ಯಕ್ರಮ ಇದೆ ಸರ್, ಬಾಬಾ ಸಾಹೇಬ್ ಅಂಬೇಡ್ಕರ್ ಸಂವಿಧಾನದ ಮಾನವ ಸರಪಳಿ ಕಾರ್ಯಕ್ರಮ ಇರೋದ್ರಿಂದ ಎಲ್ಲರೂ ಬಂದು ಭಾಗವಹಿಸ್ಬೇಕಂತ ಟಮಟೆ ಚಳವಳಿ ಮಾಡಿದ್ರೆ ಅಂದ್ರೆ ಮನೆ ಮನೆ ಮಾತಿಗೆ ಏನಿರ್ತದೆ ಎಲ್ಲ ಬಂದು ಕೇಳ್ತಾರೆ, ಯಾಕೆ ಅಂದ್ರೆ ಟಮಟೆ ಬರ್ಸ್ತದೆ ಏನೇನು ಅಂತ ಅವಾಗ ಮೆಸೇಜ್ ಹೋಗ್ಬೇಕು. ಮತ್ತು ನಮ್ಮ ಸುಧಾಕರ್ ಒಂದು ಒಳ್ಳೆ ಸಲಹೆ ಕೊಟ್ಟರು. ಈ ಪೌರ ಕಾರ್ಮಿಕರು ವ್ಯಾನ್ಗಳು ಬರ್ತಾವೆ ಸರ್ ಬೆಳಿಗ್ಗೆ ಕಸ ತಗೊಂಡೋಗ, ಅವ್ರಿಗೊಂದು ಕ್ಯಾಸೆಟ್ ಮಾಡಿ ಹಾಕ್ಬಿಟ್ರೆ ಅದು ಒಳ್ಳೆ ಗಮನ ಸೆಳೀತದೆ. ಇವೆರಡು ಏನು ಯಶಸ್ವಿ ಅಂದ್ರೆ ನಮ್ಮ ಕಾರ್ಯಕ್ರಮ ಯಶಸ್ವಿ ಆಗತ್ತೆ. ಮತ್ತು ಅವ್ರು ಜಿಲ್ಲಾಧಿಕಾರಿ ಸಾಹೇಬ್ರು ಹೇಳಿದ್ರು, ಮತ್ತೆ ಎಸ್ ಎಸ್ ಮಲ್ಲಿಕಾರ್ಜುನ ಮತ್ತೆ ಎಂ ಪಿ ಅವರು ಬಂದು ಗಾಂಧಿ ಮೈದಾನ ಮುಕ್ತಾಯ ಸಂದರ್ಭ ಒಂದು ಇಪ್ಪತ್ತು ನಿಮಿಷದಲ್ಲಿ ಕಾರ್ಯಕ್ರಮ ಮಾಡ್ತೇವೆ ಅಂತಂದ್ರು. ಮತ್ತೆ ಅದು ಏನು ನಿಮ್ ಗಮನ ಬರುತ್ತೆ ಅನ್ನೋ ಗೊತ್ತಿಲ್ಲ. ಮತ್ತೆ ಬರೀ ಮಾನಸ ಅರ್ಪಣೆ ಒಳಗೆ ಜನ ನಿಂತ್ರು ಅಂದ್ರೆ ಮತ್ತೆ ಅಲ್ಲಿ ಅವ್ರು ಬಂದ್ರೆ ಎಷ್ಟು ಅತಿಥಿಗಳಿಗೆ ಅಲ್ಲಿ ಜನ ಹೋಗ್ತಾರ, ಜನ ಸೇರ್ತಾರ ಅಂದ್ರೆ ಅದು ಹೆಂಗ ನೋಡ್ರಿ. ಮೊನ್ನೆ ಡಿ ಸಿ ಸಾಹೇಬ್.
ಇಪ್ಪತ್ತು ಸಾವಿರ ಜನ ಬರ್ತಾರಂತಂದು ಬಿ ಅವ್ರು ಹೇಳ್ತಾ ಇದ್ದಾರೆ. ಅವತ್ತು ಭಾನುವಾರ ಅವ್ರು ಬರೋದಕ್ಕೆ ಯಾವ ರೀತಿ ಸಿದ್ಧತೆ ಮಾಡ್ಕೊಂತ ಇದ್ದಾರೆ?
ಶಿಕ್ಷಣ ಇಲಾಖೆ.
ಈಗ ಇಲ್ಲಿ ವಿದ್ಯಾರ್ಥಿಗಳು ಇಪ್ಪತ್ತು ಸಾವಿರ ಬರೋ ಬದಲು ಎರಡು ಸಾವಿರ ಬಂದ್ರೆ ಇನ್ನು ಉಳಿದಿರ್ತಕ್ಕಂಥ ಇಪ್ಪತ್ತು ಸಾವಿರ ಹೆಂಗ್ ಖರ್ಚು ಮಾಡ್ತಾ ಇದ್ದಾರೆ ನೀವು? ಅಧಿಕಾರಿಗಳು ಇಲ್ಲಿ ಯಾವ ಕಚೇರಿ ಅಧಿಕಾರಿಗಳು ಇಲ್ಲಿ ನಮ್ಮ ಕಣ್ಣಿಗೆ ಕಾಣ್ತಾ ಇಲ್ಲ. ನೀವು ಅಷ್ಟೇ ನೋಡ್ತಾ ಇದ್ದಾರೆ ನಿಮ್ಮ ಅಧಿಕಾರಿಗಳು ಯಾರು ಬರ್ತಾರಲ್ಲ, ನಮ್ಗೆ ಯಾರಿಗೂ ಗೊತ್ತಿಲ್ಲ. ಅಧಿಕಾರಿಗಳ ಜೊತೆ ಮಾತಾಡಿದ್ವಿ ಅಂತ ನೀವು ಹೇಳ್ತೀರಿ. ಇದೇನು ಪ್ರಜಾಪ್ರಭುತ್ವದ ಅಣಕ ಮಾಡಕ್ ಕೊಟ್ಟಿದ್ರು ಅಥವಾ ಯಶಸ್ವಿ ಮಾಡಕ್ ಕೊಟ್ಟಿದ್ರು ಅನ್ನೋಂಥ ಭಾವನೆ ನಮಗೆ ಬರ್ತಾ ಇದೆ. ಆ ಕಾರಣಕ್ಕೋಸ್ಕರ ದಯಮಾಡಿ ಇವತ್ತು ಹನ್ನೊಂದು ಗಂಟೆ ಕರೆದಂತ ಸಭೆನ ಅಧಿಕಾರಿಗಳು ಬಂದರೆ ಜಾಗ ಗುರುತಿಸ್ತಿದ್ದೀವಿ, ಇನ್ನೂ ಈ ಸ್ಥಾನದಲ್ಲಿದ್ದಾರೆ ನೀವು, ಇನ್ನೂ ಗುರುತು ಮಾಡೋಂಥ ಪ್ರಯತ್ನದಲ್ಲಿದ್ದೀರಿ ಅಂದ್ರೆ ಜನರಿಗೆ ಯಾವ ರೀತಿ ಪ್ರಚಾರಗಳಾಗಿದವು ಅಥವಾ ಯಾವ ಅಧಿಕಾರಿಗಳು ಯಾವ ಏರಿಯಾಗಳಿಗೆ ಆಗಿದವು, ಯಾವ ಕೌನ್ಸಿಲರ್ಗಳು ಇಡೀ ವಾರ್ಡಲ್ಲಿ ಒಬ್ಬ ಕೌನ್ಸಿಲರ್ಗಳು ಇರ್ತಾರೆ, ಅವ್ರಿಗೆ ಹೇಳಿದ್ರು ಕೂಡ ಅವರು ಇಡೀ ಸಮಾಜಕ್ಕೆ ಆ ಒಂದು ಏರಿಯಾದಲ್ಲಿ ಪ್ರಚಾರ ಮಾಡ್ತಾರೆ. ಈಗ ಅವ್ರನ್ನ ಯಾವ ರೀತಿ ನೀವು ಪ್ರಜಾಪ್ರತಿನಿಧಿಗಳನ್ನ ಯಾವ ರೀತಿ ಸಭೆ ಮಾಡಿ ನೀವೇನಾದ್ರು ಮಾಡಿದ್ದೀರಾ? ಅಥವಾ ನಗರಸಭೆ ಕಮಿಷನರು ಇಲ್ಲಿ ಈ ಸಭೆಯಲ್ಲಿ ಇಲ್ಲ, ಪೌರ ಕಾರ್ಮಿಕರಿಗೆ ಮಾಹಿತಿ ಗೊತ್ತಿದೆಯಾ ಯಾವಾಗಲೇ ನಗರದಲ್ಲಿ ಅಥವಾ ಬೇರೆ ಬೇರೆ ಪಂಚಾಯಿತಿಗಳಲ್ಲಿ? ಇವೆಲ್ಲವನ್ನೂ ಕೂಡ ನೀವು ಈಗ ಇಲ್ಲಿ ಸಾರ್ವಜನಿಕರು ಇಲ್ಲಿ ಬಂದಿರ್ತಕ್ಕಂಥ ಯಾರು ಸಾಮಾನ್ಯ ಜನಗಳೇನು ಅಲ್ಲ, ಇವರು ಎಲ್ಲ ಹೋರಾಟಗಾರರು, ಎಲ್ಲ ಸಾಕಷ್ಟು ಅನುಭವ ಇರ್ತಕ್ಕಂಥವ್ರು, ಎಲ್ಲ ಜನರ ಒಡನಾಟ ಇರ್ತಕ್ಕಂಥ ಒಂದು ಮುಖಂಡಗಳಿರೋದ್ರಿಂದ ಇವ್ರಿಗೆ ಹೆಚ್ಚಿನ ಮಾಹಿತಿ ಮಾ ಇಲ್ಲ ಅಂತಂದ್ರೆ ಈಗ ಇಲ್ಲಿ ಯಶಸ್ವಿ ಆಗಂತ ದಿಕ್ಕಿನಲ್ಲಿ ನಿಮ್ಮ ಆಲೋಚನೆಗಳನ್ನ ಬಹಳ ಸ್ಪಷ್ಟವಾಗಿ ಇಲ್ಲಿ ವ್ಯಕ್ತಪಡಿಸಬೇಕು. ತುಂಬಾ ಗಂಭೀರವಾದ ವಿಚಾರ. ಇಲ್ಲಿ ಸಮಾರೋಪ ಹರಿಹರದಲ್ಲಿ ಆಗ್ತಿದೆ ಅನ್ನೋದು ನಮ್ಗೆಲ್ರಿಗೂ ಖುಷಿ ಆಯ್ತು ಅವತ್ತು ಜಿಲ್ಲಾಧಿಕಾರಿಗಳಿಗೆ ಹೇಳಿದ ಮೇಲೆ. ಈಗ ಆದ್ರೆ ನಮಗೆ ಇಲ್ಲಿ ಲೋಕಲ್ ಅಲ್ಲೇ ಅದ್ರದ್ದು ಒಂದು ಸಂಪೂರ್ಣ ಮಾಹಿತಿಗಳು ಸಿಗ್ತಾ ಇಲ್ಲ. ಈಗ ಆ ಕಾರಣಕ್ಕೋಸ್ಕರ ಅದರ ಬಗ್ಗೆ ಬಹಳ ಸ್ಪಷ್ಟವಾಗಿ ನೀವು ಗಮನ ಸೆಳೆಯಬೇಕು. ಮತ್ತೆ ನೀವು ವಿದ್ಯಾರ್ಥಿಗಳನ್ನ ಒಂದೊಂದು ಶಾಲೆಯಿಂದ ಒಂದೊಂದು ಭಾಗದಲ್ಲಿ ಗುರುತಿಸಿದ್ದಾಗ ಸಾರ್ವಜನಿಕರಿಗೆ ಎಲ್ಲಿ ಅವಕಾಶ ಇರುತ್ತೆ, ಅವರು ಎಲ್ಲಿ ಬರ್ತಾ ಇಲ್ವೋ ಅಲ್ಲಿ ಫಿಲಪ್ ಆಗ್ಬೇಕು, ಅಥವಾ ಯಾವ ಸಂಘಟನೆಗಳು ಒಂದೊಂದು ಕಡೆಗೆ ಅವರವೇ ಆಗಿರ್ತಕ್ಕಂಥ ಒಂದು ಛಾಯಾಚಿತ್ರಗಳನ್ನು ತೆಗೆದು ಅದನ್ನ ಪ್ರಯೋಜನ ಮಾಡಬೇಕು ಅಂತ ಇದೆ. ಮತ್ತೆ ಅದ್ರ ಜೊತೆಗೆ ಇನ್ನು ಎಲ್ಲಾ ವಾಟ್ಸಪ್ಗಳಲ್ಲಿ ಕೆಲವು ಮಾಹಿತಿಗಳನ್ನ ತಂತ್ರಾಂಶಗಳ ಜೊತೆಗೆಲ್ಲ ಸೆಲೆಕ್ಟ್ ಮಾಡ್ಕೊಂಡು ಅದನ್ನ ತಾವು ಗುರುತಿಸಬೇಕಂತ ಏನೋ ಒಂದು ಪ್ರಸ್ತಾಪ ಮಾಡಿ ಕೆಲವು ಅಲ್ಲಿ ಅಲ್ಲಿ ಒಂದು ಆಫ್ ಎಲ್ಲ ಇದು ಮಾಡಿ ತೋರಿಸಿದ್ರು ಜಿಲ್ಲಾಧಿಕಾರಿಗಳು ಕಚೇರಿ. ಅಂತ ಒಂದು ಪ್ರಯತ್ನನೂ ಕೂಡ ಈ ಸಭೆಯಲ್ಲಿನೂ ಕೂಡ ನೀವು ಅದನ್ನ ಪ್ರಸ್ತಾಪ ಮಾಡ್ತಾ ಇಲ್ಲ. ಈಗ ಇಲ್ಲಿ ಎಲ್ಲಾ ಫೋನ್ಗಳಲ್ಲೂ ಹಾಕೊಂಡು ಅಲ್ಲಿ ಬಂದಿರತಕ್ಕಂಥವ್ರಿಗೆ ಅವ್ರಿಗೆ ಆ ನಂತರ ಒಂದು ಯಾವ್ದೋ ಒಂದು ಪತ್ರ, ಪ್ರಶಸ್ತಿ ಪತ್ರನ ಏನು ಕೊಡ್ತೀವಿ ಆ ಇದರಲ್ಲಿ ಅನ್ನಂತ ಪ್ರಸ್ತಾಪನೂ ಇತ್ತು. ಇದು ತುಂಬಾ ಗಂಭೀರವಾದ ವಿಚಾರ. ಇದನ್ನ ನೀವು ಪೂರ್ವಭಾವಿಯಾಗಿ ನೀವು ಜಾಗ ಗುರುತಿಸ್ಕೊಂತಕ್ಕಂಥದ್ದು, ಅಧಿಕಾರಿಗಳ ಸಭೆ ಮಾಡ್ತಕ್ಕಂಥದ್ದು ಅವೆಲ್ಲವೂ ಮಾಡ್ಕೋಬೇಕಾಗಿತ್ತು. ಈಗ ಇಲ್ಲಿ ನಮ್ಮ ಆಲೋಚನೆಗಳೇನಂತಂದ್ರೆ, ಇಲ್ಲಿ ಇರ್ತಕ್ಕಂಥವ್ರಿಗೆ ನೀವು ಏನ್ ಮಾಡ್ತಾ ಇದ್ದೀರಿ, ಏನ್ ಮಾಡಿದಿರಿ, ಅವ್ರು ಯಾರು ನಮಗೆ ಈಗಾಗಲೇ ನೀವು ಏನ್ ಮಾಡಕ್ ನೀವು ಸಭೆ ಮಾಡೋದು, ಮೀಟಿಂಗ್ ಮಾಡೋದು, ಅಧಿಕಾರಿಗಳು ಬಂದು ಇದರಲ್ಲೇ ಕಾಲ ಕಳ್ಬಿಟ್ರೆ ಇದನ್ನು ಪ್ರಚಾರ ಮಾಡೋರು ಯಾರು? ಇದನ್ನ ಅಟ್ಲೀಸ್ಟ್ ಒಂದು ಸಭೆಗಳಲ್ಲಿ, ಆಟೋಗಳಲ್ಲಿ ಪ್ರಚಾರ ಮಾಡಿ, ಒಂದು ಮೈಕ್ ಇಟ್ಕೊಂಡು ಎಲ್ಲ ಕಡೆಗೆ ಪ್ರಚಾರ ಮಾಡಿ. ನಾವೊಂದು ಕಾರ್ಯಕ್ರಮ ಮಾಡಿದ್ರು ಕೂಡ ಸಾಕಷ್ಟು ಪ್ರಚಾರ ಮಾಡ್ತೀವಿ, ಪತ್ರಿಕೆ ಸ್ಟೇಟ್ಮೆಂಟ್ ಕೊಡ್ತೀವಿ ಅಥವಾ ಪ್ರೆಸ್ ಮೀಟ್ ಮಾಡ್ತೀವಿ, ಏನೆಲ್ಲ ಮಾಡ್ತಾ ಇದೀವಿ. ಇಲ್ಲಿ ಹರಿಹರದಲ್ಲಿ ಅದು ಕಾಣ್ತಾ ಇಲ್ಲ ಅನ್ನೋಂಥದ್ದು ನನ್ನ ಗಮನಕ್ಕೆ ನನಗೆ ಅನಿಸ್ತಾ ಇದೆ. ಆ ಕಾರಣಕ್ಕೋಸ್ಕರ ತಾವು ಅದನ್ನು ಯಾವ ರೀತಿ ಸಮರ್ಥವಾಗಿ ಹೇಳ್ಕೊಂತಿದ್ರೆ ಅನ್ನೋದನ್ನ ಹೇಳೋದ್ರ ಮುಖಾಂತರ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಕಲ್ಪನೆ ಇರ್ತಕ್ಕಂಥ, ಕಲ್ಪನೆ ಕೂಸಾಗಿರ್ತಕ್ಕಂಥ ಈ ಪ್ರಜಾಪ್ರಭುತ್ವ, ಪ್ರಜೆಗಳು ಎಷ್ಟು ಮುಖ್ಯನೋ ಪ್ರಭುಗಳು ಅದಕ್ಕಿಂತ ದೊಡ್ಡ ಪ್ರಯತ್ನ ಇದಾಗಿರುತ್ತೆ. ಅವರೆಲ್ಲರೂ ಗಮನ ಸೆಳೆಯುವಂತ ಒಂದು ಪ್ರಯತ್ನ ಸಂವಿಧಾನದ ಆಶಯಗಳನ್ನು ಉಳಿಸ್ತಕ್ಕಂಥ ದಿಕ್ಕಿನಲ್ಲಿ ನಿಮ್ಮ ಆಲೋಚನೆಗಳು ಅಥವಾ ಸರ್ಕಾರ ನಿರ್ದೇಶನಗಳನ್ನು ಬಹಳ ಸ್ಪಷ್ಟವಾಗಿ ವ್ಯಕ್ತಪಡಿಸಬೇಕು ಅಂತಂದೇಳಿ.
ಯಾಕೆಂದ್ರೆ ಹೇಳಿದ್ದನ್ನೇ ಮತ್ತೆ ಪುನರಾವರ್ತನೆ ಮಾಡಿ ಹೇಳೋಂತಕ್ಕೆ ಹೋಗೋದಿಲ್ಲ. ಒಂದು ಸತ್ಯ ಏನಂತಂದ್ರೆ, ಇದು ಒಂದು ರಾಷ್ಟ್ರೀಯ ಹಬ್ಬ. ನಮ್ಮ ತಹಸೀಲ್ದಾರ್ ಹೇಳ್ದಂಗೆ ಅದು ನಾವೆಲ್ಲ ಹೆಮ್ಮೆ ಪಡಬೇಕಾದಂತ ವಿಷಯ. ಯಾಕೆಂತಂದ್ರೆ ಇಂಥ ಸಂದರ್ಭದಲ್ಲಿ ನಾವು ಜೀವಂತವಾಗಿದ್ದೇವಲ್ಲ ಅನ್ನೋದು ಒಂದು. ಎರಡನೇದು, ಇದು ಗಿನ್ನಿಸ್ ದಾಖಲೆ ಆಗಂತ ಒಂದು ಕಾರ್ಯಕ್ರಮ. ಇಂಥ ಕಾರ್ಯಕ್ರಮದಲ್ಲಿ ನಾವೆಲ್ಲ ಇದ್ದೇವೆ ಅಂದ್ರೆ ಭಾಗ್ಯಶಾಲಿಗಳು. ಬಹಳ ವಿಶೇಷವಾಗಿ ಇಡೀ ಪ್ರಪಂಚದಲ್ಲೇ ಪ್ರಜಾಪ್ರಭುತ್ವ ಗಟ್ಟಿಯಾಗಿ ದೊಡ್ಡದಾಗಿ ಇದೆ ಅಂದ್ರೆ ಅದು ಭಾರತ ದೇಶದಲ್ಲಿ. ಅಂತ ಭಾರತ ದೇಶದಲ್ಲಿ ಸಂವಿಧಾನದ ಬಗ್ಗೆ, ಅದರ ಅರಿವಿನ ಬಗ್ಗೆ ಮತ್ತೊಮ್ಮೆ ಎಲ್ಲರಿಗೂ ತಿಳಿಪಡಿಸುವಂತ ಕಾರ್ಯಕ್ರಮ ಏನಿದೆ, ಇದು ತುಂಬಾ ಉಪಯುಕ್ತವಾದಂತ ಕಾರ್ಯಕ್ರಮ. ಇಂಥ ಒಂದು ಕಾರ್ಯಕ್ರಮದಲ್ಲಿ ನಾವು ಸ್ವಯಂ ಪ್ರೇರಿತ.
ಭಾಗವಹಿಸಬೇಕಾಗಿದ್ದು ನಮ್ಮ ಕರ್ತವ್ಯ. ಹಾಗಾಗಿ ನಿನ್ನೆ ನನಗೆ ಒಂಥರ ಪತ್ರಿಕೆಯಲ್ಲೆಲ್ಲ ನೋಡಿದಾಗ ಅನಿಸ್ತು, ಏನು ಹರಿಹರ ತಾಲೂಕು ಆಡಳಿತ ಏನಾಗಿದೆ, ಮಲಗಿದೆ ಏನು ಅಂತ ನನ್ನಷ್ಟೇ ನನ್ನ ಸಹ ಪ್ರಶ್ನೆ ಮಾಡ್ಕೊಂಡು ತಹಸೀಲ್ದಾರ್ ಫೋನ್ ಮಾಡಿದೆ. ಏನ್ ಸರ್ ಇಷ್ಟೆಲ್ಲ ನಡೀತಾ ಇದೆ, ಏನಿದು ಸಮಾಚಾರ ಅಂತ ಕೇಳಿದೆ. ಅವರು ಸ್ವಲ್ಪ ಸ್ಪಷ್ಟನೆ ಕೊಟ್ರು, ಇಲ್ಲ ಸಮಾಜ ಕಲ್ಯಾಣ ಇಲಾಖೆಯವರಿಗೆ ಅದು ಜವಾಬ್ದಾರಿ ಕೊಟ್ಟಿದೆ, ಹಾಗಾಗಿ ಅವರು ಅದನ್ನ ನೋಡ್ತಾ ಇದ್ದಾರೆ, ಇವತ್ತು ಬಂದಿದ್ರು, ಮತ್ತೆ ನನ್ನ ಸಮ್ಮುಖದಲ್ಲಿ ಒಂದು ಮೀಟಿಂಗ್ ಕರೀಲಿಕ್ಕೆ ಹೇಳಿದ್ದಾರೆ ಅಂತ ಹೇಳಿದ್ರು. ಸೊ ಆಗ್ಲೇ ಹತ್ರ ಬಂತಿದೆ, ಮತ್ತೆ ಅದ್ರ ಬಗ್ಗೆ ಹೆಚ್ಚು ಮಾತಾಡ್ಲಿಕ್ಕೆ ಹೋಗಿಲ್ಲ. ಯಾಕಂದ್ರೆ ಒಂದು ಈಗಾಗಲೇ ನಮ್ಮ ಆತ್ಮೀಯ ಸ್ನೇಹಿತರೆಲ್ಲ ಹೇಳಿದ್ದಾರೆ, ತಾಲೂಕು ಆಡಳಿತ ಇದು ಚುರುಕಾಗಿ ಕೆಲಸ ಮಾಡುವಂತ ಅವಶ್ಯಕತೆ ಇದೆ. ಕಾರಣ ಏನಂತಂದ್ರೆ ಕಲ್ಯಾಣ ಇಲಾಖೆ ಅಧಿಕಾರಿಗಳು ಹಿಂದಿರ್ತಕ್ಕಂಥ ಪರಮೇಶಪ್ಪ ಸಾಕಷ್ಟು ಜನದ ಸಂಪರ್ಕದಲ್ಲಿದ್ರು. ಅವ್ರು ಏನಾರ ಹೇಳಿದ ತಕ್ಷಣನೇ ಎಲ್ಲರನ್ನ ಅವರೇ ಪರ್ಸನಲ್ ಆಗಿ ಫೋನ್ ಮಾಡಿ ಸಂಘ ಸಂಸ್ಥೆಗಳಿಗೆ, ಕನ್ನಡ ಪರ ಹೋರಾಟಗಾರರಿಗೆ, ಸಮಾಜದ ಮುಖಂಡರಿಗೆ ಎಲ್ಲರಿಗೂ ವಿಶ್ವಾಸಕ್ಕೆ ಬಂದು ಒಂದು ಕೆಲಸ ಮಾಡ್ತಾ ಇದ್ರು. ಅದೇನೋ ಒಂಥರ ಖುಷಿ ಆಗ್ತಿತ್ತು. ಈಗಿನ ಅಧಿಕಾರಿಗಳು ಅಷ್ಟು ಗಮನ ಹರಿಸ್ತಾ ಇಲ್ಲ. ನಾನು ಅವ್ರ ಬಗ್ಗೆ ವೈಯಕ್ತಿಕ ಟೀಕೆ ಅಲ್ಲ, ಇದು ಬಹಳ ಅವಶ್ಯಕ. ಯಾಕಂದ್ರೆ ಪಬ್ಲಿಕ್ ರಿಲೇಷನ್ ಏನಿದೆ ಅದು ಬಹಳ ಅನಿವಾರ್ಯ ಕೆಲವೊಂದು ಇಲಾಖೆಗಳಿಗೆ. ಅಂತ ಸಂಪರ್ಕ ತಾವು ಇಟ್ಕೋಬೇಕು ಅನ್ನೋದು ಹೇಳೋದ್ರ ಜೊತೆಗೆ ನಾವು ಸ್ವಯಂ ಪ್ರೇರಿತ.
ಸಹ ಈ ಒಂದು ಆಹ್ವಾನ ಇವತ್ತು ಬೆಳಗ್ಗೆ ಬಂದಿತ್ತು. ಸಮಾಜ ಕಲ್ಯಾಣ ಇಲಾಖೆಯ ಆಫೀಸರ್ ನಮ್ಗೆ ಫಾರ್ವರ್ಡ್ ಮಾಡಿದ್ರು. ನಮ್ಮ ಜಮೀನು ಕೆಲಸದಿಂದ ಒತ್ತಡದಿಂದ ಸ್ವಲ್ಪ ತಡವಾಗಿ ಬಂದದಕ್ಕೆ ಕ್ಷಮೆ ಇರಲಿ. ನಮ್ಮ ರೈತ ಸಂಘಟನೆಯಿಂದ ನಾವು ಸಂಪೂರ್ಣ ಬೆಂಬಲವನ್ನು ಸಹ ಇದಕ್ಕೆ ಸೂಚಿಸುತ್ತೇವೆ. ತದನಂತರದಲ್ಲಿ ನಮ್ಮ ಶಾಲೆಯ ಅರವತ್ತ್ಮೂರು ಮಕ್ಕಳಿದ್ದವು, ಒಂದು ಎರಡು ಕ್ಲಾಸ್ ಬಿಟ್ಟು ಮೂರನೇ ತರಗತಿಯಿಂದ ಅಥವಾ ನಾಲ್ಕನೇ ತರಗತಿಯಿಂದ ಒಂದು ಆರರಿಂದ
ಆರನೇ ತರಗತಿ, ಆರನೇ ತರಗತಿಯಿಂದ ಹತ್ತನೇ ತರಗತಿ.
ಆರನೇ
ಸರ್ ಈಗ ಆಯ್ತು. ನಮ್ಮಲ್ಲಿ ಐದನೇ ತರಗತಿ ಮಕ್ಕಳು ಎಸ್ ಎಲ್ ಸಿ ಮಕ್ಕಳಿದ್ದಂಗೆ ಇದ್ದಾರೆ. ಅದಕ್ಕೆ ನಾವು ನಮ್ಮ ಶಾಲೆಯ ಮಕ್ಕಳನ್ನು ಸಹ ನಮ್ಮ ಸ್ವ ಖರ್ಚಿನಿಂದ ನಾವು ಕರ್ಕೊಂಡ್ಬರ್ತೀವಿ. ನಮಗೆ ಎಲ್ಲಿ ಅಂತ ಪಾಯಿಂಟ್ ಕೊಡಿ, ಇಲ್ಲಿಂದ ಇಲ್ಲಿ ತನಕ ನಿಂತ್ಕೋಬೇಕಂದ್ರೆ ನಮ್ಮ ರೈತ ಸಂಘನೂ ಇರುತ್ತೆ, ಅದ್ರ ಜೊತೆ ನಮ್ಮ ಮಕ್ಕಳನ್ನು ಇರ್ತಾರೆ. ನಮ್ಮ ಮಕ್ಕಳನ್ನ ನೋಡ್ಕೊಳ್ಳೋ ಜವಾಬ್ದಾರಿನ ನಮ್ಮ ಶಿಕ್ಷಕರು ನಾವು ಸಹ ನೋಡ್ಕೊಂತೀವಿ.
Degree S L C degree ಅವನು.
ಪೂರ್ವತಾ ಸಿದ್ಧತೆಯಾಗಿ ಈಗ ಕೊಮ್ಮರ್ನಹಳ್ಳಿ ಅಂತ ಹೇಳಿದ್ರೆ ಕೊಮ್ಮರ್ನಹಳ್ಳಿ ಶಾಲೆ ಮಕ್ಕಳನ್ನ ಹರಿಹರಕ್ಕೆ ಹಾಕೋದು, ಹರಿಹರ ಶಾಲೆ ಮಕ್ಕಳನ್ನ ಮಲೆಬೆನ್ನೂರು ಗಡಿಗೆ ಹತ್ರ ಇದಾಗಬಾರ್ದು.
ಇರ್ಲಿಲ್ಲ, ಆ ಥರ ಪ್ಲಾನ್ ಮಾಡಿ.
ಆ ಭಾಗ ಎಲ್ಲಿದೆಯಾ ಆ ಭಾಗದಿಂದನೇ ಆ ಶಾಲೆಗೆ ಹತ್ತತ್ರ ಊರಿಗೆ ಹತ್ತತ್ರ ನಿಯರ್ ಬೈ ಆದವಂಗೆ ಮಾನವ ಸರಪಳಿನ ಸ್ಟಾರ್ಟ್ ಮಾಡಿ ಕೊಮ್ಮರ್ನಹಳ್ಳಿಯಿಂದ ಹಿಡಿದು ನಮ್ಮ ತುಂಗಭದ್ರಾ ಅರ್ಧ ಸೇತುವೆ ತನಕ ಸಂಪೂರ್ಣವಾಗಿ ಮಾಡೋದ್ರಿಂದ ಇದು ನಮ್ಮ ದಾವಣಗೆರೆ ಜಿಲ್ಲೆ ಹರಿಹರಕ್ಕೆ ಸಂದದ್ದು ತುಂಬಾ ಸೌಭಾಗ್ಯದ ಕೆಲಸ. ಮತ್ತೆ ಪ್ರಜಾಪ್ರಭುತ್ವನ ಇಡೀ ತಾಲೂಕಾದ್ಯಂತ ಒಂದು ರಾಜಕೀಯ ಸಭೆ ಬಂದ್ರೆ ನಮ್ಮ ಹರಪನಹಳ್ಳಿ ಸರ್ಕಲ್ ಒಂದು ಡಿಸ್ಪ್ಲೇ ಹಾಕ್ತಾರೆ. ಹಿಂದೆ ಎಂ ಪಿ ಹಿಂಗ್ ಮಾಡಿದ್ರು, ಸಚಿವರು ಹಿಂಗ್ ಮಾಡಿದ್ರು, ಕೇಂದ್ರದಲ್ಲಿರ್ತಕ್ಕಂಥ ಮುಖ್ಯಮಂತ್ರಿ ಹಿಂಗ್ ಮಾಡಿದ್ರು ಅಂತ. ಅದೇ ತರ ಮಾನವ ಸರಪಳಿ ನಮ್ಮ ಅಂಬೇಡ್ಕರ್ ಅವರು ಏನು ಸಂವಿಧಾನ ಮಾಡಿದ್ದಾರೆ ಪ್ರಜಾಪ್ರಭುತ್ವದ ಬಗ್ಗೆ ಇಲ್ಲೊಂದು ಸರ್ಕಲ್ ನಿಮಗೆ ಡಿಸ್ಪ್ಲೇ ಹಾಕಿ ಇವತ್ತಿಂದ ಮುಗಿಯೋ ತನಕ, ಹದಿನೈದನೇ ತಾರೀಕು ಮುಗಿಯೋ ತನಕ, ಬೆಳಗಿನ ತನಕ display twenty four into seven run ಆಗೋದ್ರಿಂದ ಪ್ರತಿ ಜನರು ಆ ರೋಡಲ್ಲಿ ಅದನ್ನು ನೋಡ್ತಕ್ಕವಾಗ ಪ್ರಜಾಪ್ರಭುತ್ವದ ಬಗ್ಗೆ ಗೊತ್ತಿದ್ದವರು, ಗೊತ್ತಿಲ್ಲದೆ ಇರೋರು, ಅಥವಾ ಈ ಸಮ ಈ ವಿಷಯದ ಬಗ್ಗೆ ಗೊತ್ತಿಲ್ಲದೆ ಇರೋರು ಸಹ ಗೊತ್ತಾಗುತ್ತದೆ. ಇಂಥ ದಿನಾಂಕದಲ್ಲಿ ನಾವು ಸಹ ಈ ಕಾರ್ಯಕ್ರಮಕ್ಕೆ ಬರ್ಬೇಕು ಅನ್ನೋದು ಮುನ್ಸೂಚನೆ ಆಗುತ್ತದೆ. ಆದ್ದರಿಂದ ಪ್ರತಿ ಒಂದು ವಾರ್ಡ್ ಹೇಳಿದ್ರು, ಗ್ರಾಮ ಪಂಚಾಯತಿಯಲ್ಲಿ ಒಂದೊಂದು ಪಂಚಾಯತಿಯಲ್ಲಿ ಹತ್ತರಿಂದ ಹದಿನೈದು ಜನ ಗ್ರಾಮದ ಸದಸ್ಯರಿದ್ದಾರೆ. ಆ ಸದಸ್ಯರಿಗೂ ಸಹ ತಾಲೂಕ್ ಪಂಚಾಯತಿ.